ಕನ್ನಡ ಹೋರಾಟಗಾರರ ದೋಷಮುಕ್ತ ಅಭಿಯಾನ. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಕನ್ನಡ ಹೋರಾಟಗಾರರ ಬಗ್ಗೆ ತಾವು ಮೃದು ಧೋರಣೆಯನ್ನು ವ್ಯಕ್ತಪಡಿಸಿದ್ದಕ್ಕಾಗಿ ಕರವೇ ನಾರಾಯಣಗೌಡನ ತುಂಬು ಹೃದಯದ ಅಭಿವಂದನೆ. ಹೌದಲ್ಲವೇ? ಕರ್ನಾಟಕ, ಕನ್ನಡ ನೆಲ, ಜಲ, ಭಾಷೆಯ ಎಲ್ಲ ಸವಾಲುಗಳನ್ನು ಮೈಮೇಲೆ ಎಳೆದುಕೊಂಡು ಸ್ವಂತ ಸುಖ, ಸ್ವಂತ ಸಮಯ, ಸ್ವಂತ ದುಡಿಮೆಯನ್ನು ಮರೆತು ಕನ್ನಡಕ್ಕಾಗಿ ಕೈಯೆತ್ತು, ಕನ್ನಡವೇ ತಾಕತ್ತು, ಕನ್ನಡಕ್ಕಾಗಿ ಕೈಯೆತ್ತು, ಕನ್ನಡವೇ ತಾಕತ್ತು ಎಂದು 26 ವರ್ಷಗಳಿಂದ ಹೋರಾಡುತ್ತಿರುವ ಕರವೇಯ ಕರುಳಿನ ಕಳಕಳಿಯ ಕಾಯಕ ಕಲ್ಪವೇ ಕನ್ನಡದ ಪ್ರಸ್ತುತ ಸುಸ್ಥಿತಿ. ಪುಂಡಾಟಿಕೆಯಿಂದ ಮೆರೆಯುತ್ತಿದ್ದ ಬೆಳಗಾವಿಯಲ್ಲಿ ಕನ್ನಡಿಗರ ಆಡಳಿತವನ್ನು ಅನುಷ್ಠಾನಕ್ಕೆ ತಂದದ್ದು, ಕನ್ನಡದ ಮೇಯರನ್ನು ಬೆಳಗಾವಿಯ ಗದ್ದುಗೆಯಲ್ಲಿ ಕೂರಿಸಿದ್ದು ಕರವೇಯ ತಾಕತ್ತು. ಕನ್ನಡ ಧ್ವಜದ ಹಾರಾಟಕ್ಕೆ ಆಸ್ಪದವೇ ಇಲ್ಲದ ಬೆಳಗಾವಿಯಲ್ಲಿ ಇಂದು ರಾಜ್ಯೋತ್ಸವದ ಸಂಭ್ರಮ ನೋಡುವಂತಾಗಿರುವುದು ಕರವೇಯ ಕರ್ತೃತ್ವದ ಸಾಕ್ಷಿ. ಕೋಲಾರದ ಕೆಜಿಎಫ್ನಲ್ಲಿ ಕನ್ನಡ ಮೈದೆಳೆದಿದೆ ಎಂದರೆ ಕರವೇ ಕಾರಣವಾಗುತ್ತದೆ. ಶ್ರೀರಾಮಪುರದಲ್ಲಿ ಕನ್ನಡದ ಧ್ವಜ ಹಾರಾಡುತ್ತಿದೆ ಎಂದರೆ ಕರವೇ ನೆನಪಾಗುತ್ತದೆ. ನಾಮ ಫಲಕದಲ್ಲಿ ಕನ್ನಡ ರಾರಾಜಿಸುತ್ತಿದ್ದರೆ ಕರವೇಯ ಛಲದ ಛಾಯೆ ದಾಖಲಾಗುತ್ತದೆ. ರಾಷ್ಟ್ರ ರಾಜಧಾನಿಯಲ್ಲಿ 10,000 ಮಂದಿ ಕಾರ್ಯಕರ್ತರು ಕನ್ನಡದ ಶಾಸ್ತ್ರೀಯ ಸ್ಥಾನಮಾನಕ್ಕಾಗಿ ಆಗ್ರಹಿಸಿದ್ದು ಕರವೇಯ ಪ್ರಚಂಡ ಶಕ್ತಿಯ ಪ್ರತೀಕ. ಈ ನೆಲದ ಕಾನೂನನ್ನು, ದೇಶದ ಸಂವಿಧಾನವನ್ನು ಗೌರವಿಸಿ ಎಲ್ಲ ಪ್ರತಿರೋಧಕ್ಕೆ ಎದೆ ಕೊಟ್ಟಿದ್ದೇವೆ. ಈ ನೆಲದ ಸಂಸ್ಕೃತಿಯ ಉಳಿವಿಗಾಗಿ ಹುಂಕರಿಸಿದ್ದೇವೆ. ವಿರೋಧಿಗಳ ಎದೆ ನಡುಗುವಂತೆ ಮಾಡಿದ್ದೇವೆ. ನಮ್ಮ ಒಡಲಾಳದ ಕಿಚ್ಚು, ಕನ್ನಡದ ಹುಚ್ಚು, ಸ್ವಾಭಿಮಾನದ ಪ್ರತಿಷ್ಠೆಯ ಪ್ರಖರತೆಗಳೇ ಕರವೇಯ ಅಸ್ತ್ರ. ಕನ್ನಡ ನಮ್ಮ ಧರ್ಮ, ಕನ್ನಡವೇ ನಮ್ಮ ದೇವರು. ಕನ್ನಡಕ್ಕಾಗಿ ತನು ಮನವನ್ನು ಸಮರ್ಪಿಸಿ ಕೋರ್ಟು, ಕಟಕಟೆ, ಸ್ಟೇಷನ್ನು, ಬೇಲು ಎಂದೆಲ್ಲ ಅಲೆದಲೆದು ನಾವು ಬೇಸತ್ತು ಹೋಗಿದ್ದೇವೆ. ಈ ನೆಲದ ಹೋರಾಟಗಾರರು ಹೀಗೆ ಅಬ್ಬೆಪಾರಿಗಳಂತೆ ಅಲೆಯುವುದು ಸರ್ಕಾರಕ್ಕೆ, ಕರ್ನಾಟಕಕ್ಕೆ ಶೋಭೆಯಲ್ಲ. ಸಮಾಜವಾದಿಗಳಾದ ತಾವು ಹೋರಾಟಗಾರರ ಮೇಲಿನ ಮೊಕದ್ದಮೆಗಳನ್ನು ಹಿಂಪಡೆದು ಜನಮಾನಸದ ಕನ್ನಡ ರಾಮಯ್ಯರಾಗಿ ಇತಿಹಾಸ ನಿರ್ಮಿಸಿ ಎಂಬುದು ನನ್ನ ಕಳಕಳಿ. ದೇಶದ ಕ್ಷಾಮಕ್ಕಾಗಿ, ಕ್ಷೇಮಕ್ಕಾಗಿ ತನ್ನ ಬೆರಳನ್ನೇ ಅರ್ಪಿಸಿದ ಅಮೋಘ ವರ್ಷ ನೃಪತುಂಗನ ಈ ನೆಲದಲ್ಲಿ ಕರ್ನಾಟಕ ಬಲಂ ಅಜೇಯಂ ಎಂಬ ಇಮ್ಮಡಿ ಪುಲಿಕೇಶಿಯ ಪುಣ್ಯಭೂಮಿಯಲ್ಲಿ, ಕೃಷ್ಣರಾಜ ಭೂಪ ಮನೆ ಮನೆಗೆ ದೀಪ ಎಂದ ಈ ಧರ್ಮ ಭೂಮಿಯಲ್ಲಿ, ಧೀರರ ಖ್ಯಾತಿ ಜ್ಞಾನದ ಜ್ಯೋತಿ ಬೆಳಗಿದ ಈ ಕರುನಾಡಿನಲ್ಲಿ ಕರ್ನಾಟಕವೆಂದು ಹೆಸರಿಟ್ಟು ಅಮರರಾದ ದೇವರಾಜ ಅರಸರ ಈ ದೇಗುಲಗಳ ಪುಣ್ಯ ನಾಡಿನಲ್ಲಿ ಕನ್ನಡಿಗರ ಸ್ವಾಭಿಮಾನದ ಸಂಕೇತವಾದ ಕನ್ನಡ ಹೋರಾಟದ ನಿಜಧ್ವನಿ ನೀವಾಗಬೇಕು.
ಎಲ್ಲ ಮೊಕದ್ದಮೆಗಳನ್ನು ಹಿಂಪಡೆದು ಸನ್ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಇತಿಹಾಸವಾಗಿ ಕನ್ನಡದ ಕಾಯಕದ ಕರ್ಮಯೋಗಿ ನೀವಾಗಬೇಕು, ನೀವಾಗಬೇಕು. ಇದೇ ನನ್ನ ಅಂತರಂಗದ ಕಳಕಳಿಯ ಪ್ರಾರ್ಥನೆ. ನಮಸ್ಕಾರ. ನಾನು TA Narayana Gowda.